ಶುಭೋದಯ ಮಕ್ಕಳೇ, ಇಂದಿನ ವಿಡಿಯೋದಲ್ಲಿ ನಾವು ಏನನ್ನ ಅಭ್ಯಾಸ ಮಾಡೋಣ? ಪದ ಓದು ಅಕ್ಷರ ಕಲಿ. ಪದ ಓದು ಅಕ್ಷರ ಕಲಿ ಈ ಒಂದು ಪಾಠದ ಅಭ್ಯಾಸವನ್ನು ನಾವಿಂದು ಮಾಡೋಣ. ಅಕ್ಷರಾಭ್ಯಾಸ ಅಕ್ಷರಾಭ್ಯಾಸ ಒಂದು. ಅಕ್ಷರಾಭ್ಯಾಸದಲ್ಲಿ ಏನಿದೆ? ಈ ಕೆಳಗಡೆ ಐದು ಅಕ್ಷರಗಳಿವೆ. ಎಷ್ಟು ಅಕ್ಷರಗಳಿವೆ? ಐದು ಅಕ್ಷರಗಳ ಅಭ್ಯಾಸವನ್ನು ಇಂದು ನಾವು ಮಾಡೋಣ. ರ, ಗ, ಸ, ದ, ಅ. ರ, ಗ, ಸ, ದ, ಅ. ಈ ಐದು ಅಕ್ಷರಗಳ ಚಿತ್ರ ಮತ್ತು ಪದಗಳ ಅಭ್ಯಾಸವನ್ನು ನಾವಿಂದು ಮಾಡೋಣ. ನೋಡಿ, ಚಿತ್ರ ತೋರಿಸಿ ಪದ ಹೇಳಿಸಿ. ಚಿತ್ರ ತೋರಿಸಿ ಪದ ಹೇಳಿಸಿ ಅಂದ್ರೇನು? ಇಲ್ಲಿ ಒಂದು ಐದು ಅಕ್ಷರಗಳಿವೆ. ಈ ಒಂದೊಂದು ಅಕ್ಷರಗಳಿಂದ ಇಲ್ಲಿ ಐದು ಚಿತ್ರಗಳಿವೆ. ಆ ಐದು ಚಿತ್ರದ ಪದಗಳು ಕೂಡ ಇಲ್ಲಿ ಇವೆ. ನೋಡಿ ಮಕ್ಕಳೇ, ಮೊದಲನೇ ಅಕ್ಷರ ಏನಿದೆ? ರ. ಮೊದಲನೇ ಅಕ್ಷರ ಏನಿದೆ? ರ. ರ ರಸ. ರ ರಸ. ಏನಿದೆ ಈ ಗ್ಲಾಸ್ನಲ್ಲಿ? ಜ್ಯೂಸ್. ಇದಕ್ಕೇನಂತೀವಿ ಇಂಗ್ಲೀಷ್ನಲ್ಲಿ? ಜ್ಯೂಸ್ ಅಂತಿ. ಕನ್ನಡದಲ್ಲಿ ಅಂತಿ ರಸ. ಇದನ್ನ ಇಲ್ಲಿ ಪದಗಳಲ್ಲಿ ನೋಡಿ. ರ ಸ ರಸ. ರ ಸ ರಸ. ಎರಡನೇ ಅಕ್ಷರ ಮಕ್ಕಳೇ, ಎರಡನೇ ಅಕ್ಷರ ಏನಿದೆ? ಗ. ಎರಡನೇ ಅಕ್ಷರ ಏನಿದೆ? ಗ. ಈ ಚಿತ್ರ ಏನಿದೆ? ಗರಗಸ. ಚಿತ್ರ ಏನಿದೆ? ಗರಗಸ. ಈಗ ನೋಡಿ ಮಕ್ಕಳೇ, ಪದ ಗ ರ ಗ ಸ ಗರಗಸ. ಎಷ್ಟು ಇಲ್ಲಿ ಅಕ್ಷರಗಳು ಬಂದಿವೆ? ಗ ರ ಗ ಸ ಗರಗಸ. ನಾಲ್ಕು ಅಕ್ಷರಗಳನ್ನು ಬಂದಿದೆ. ನೆಕ್ಸ್ಟ್ ಮೂರನೇ ಅಕ್ಷರ ಏನಿದೆ ಮಕ್ಕಳೇ? ಸ. ಮೂರನೇ ಅಕ್ಷರ ಏನಿದೆ? ಸ. ಇಲ್ಲೇನಿದೆ ಚಿತ್ರ? ಸರ. ಮೂರನೇ ಅಕ್ಷರ ಚಿತ್ರ ಏನಿದೆ ಇಲ್ಲಿ? ಸರ. ಇಲ್ಲಿ ಎಷ್ಟಿದೆ ಅಕ್ಷರಗಳು? ಎಷ್ಟಿದೆ? ಎರಡು ಅಕ್ಷರಗಳು. ಯಾವಪ್ಪ? ಸ ರ ಸರ. ನೋಡಿ ಮಕ್ಕಳೇ, ನಾಲ್ಕನೇ ಅಕ್ಷರ ದ, ದಸರಾ. ದಸರಾ ಇಲ್ಲಿ ಆನೆ ಇದೆ. ಆನೆ ಮೇಲೆ ಏನಿದೆ? ಅಂಬಾರಿದೆ. ದಸರಾ ನೋಡ್ರಲ್ಲ ನೀವೆಲ್ಲ? ಹಾ, ಇದು ದಸರಾ ಚಿತ್ರ. ಇದು ಪದ ಏನಿದೆ ನೋಡಿ, ಎಷ್ಟು ಅಕ್ಷರಗಳಿವೆ ಇಲ್ಲಿ? ದ ಸ ರ ದಸರಾ. ಎಷ್ಟು ಅಕ್ಷರಗಳಿವೆ ಇಲ್ಲಿ? ಮೂರು ಅಕ್ಷರಗಳಿವೆ. ಮೂರು ಅಕ್ಷರಗಳಂದ್ರೆ ದ ಸ ರ ದಸರಾ. ನೆಕ್ಸ್ಟ್ ಅಕ್ಷರ, ಐದನೇ ಅಕ್ಷರ ಯಾವ್ದು ಮಕ್ಕಳೇ? ಅ.
ಅ, ಈ ಚಿತ್ರ ಯಾವುದು? ಅರ. ಚಿತ್ರ ಯಾವುದು? ಅರ. ಇಲ್ಲಿ ಎಷ್ಟು ಅಕ್ಷರ ಇದೆಯಪ್ಪ? ಅರ ಅಂದ್ರೆ ಎಷ್ಟು ಅಕ್ಷರ ಬರ್ತಾವ? ಎರಡು. ಅ ರ, ಅರ. ಈ ಮಕ್ಕಳೇ, ಏನು ಚಿತ್ರವನ್ನ ಗುರುತಿಸಿ ಪದವನ್ನ ಹೇಳುವುದು. ಈ ಈ ಅಕ್ಷರದಿಂದ ನಾನು ಇನ್ನ ಏನು ಹೇಳ್ತೀನಿ, ಕೆಲವು ಪದಗಳನ್ನು ಹೇಳ್ತೀನಿ. ರ ಅಕ್ಷರದಿಂದ ರ ಅಕ್ಷರದಿಂದ ಏನಿದೆ? ರಸ, ಹೌದಿಲ್ಲ? ರಸ, ರಂಗ, ರಥ, ರಮ. ನೆಕ್ಸ್ಟ್ ಏನಿದೆ? ಗ. ನೆಕ್ಸ್ಟ್ ಏನಿದೆ? ಗ. ಗ ಅಕ್ಷರದಿಂದ ಏನಿದೆ ಶಬ್ದ? ಗರಗಸ, ಗಮಗಮ್, ಇದು ಗಣಪ, ಏನು? ಗರಗಸ, ಗಣಪ, ಗಗನ. ನೆಕ್ಸ್ಟು ಸರ. ಏನಿದೆ? ಸರ, ಸರ, ಸಳ, ಸಮರ. ಇದು ಏನು ಸ ಅಕ್ಷರದಿಂದ ಬರ್ತಕ್ಕಂಥ ಕೆಲವು ಪದಗಳು. ದ ಏನಿದೆ? ದಸರ ಇದೆ. ದಸರ, ದವನ, ದವಸ. ಏನಿದೆ? ಈ ರೀತಿ ಪದಗಳನ್ನು ನೀವು ನೋಡಬೇಕು. ಇದೆ ಅ, ಅರ, ಅಮ್ಮ, ಅಳಿಲು, ಅಕ್ಕ. ಏನಿದೆ ಈ ರಥ ಏನು ಈ ರೀತಿ ಏನು ಮಾಡಬೇಕು? ಪದಗಳನ್ನು ನೀವು ಒಂದು ಅಕ್ಷರದಿಂದ ಏನು ಮಿನಿಮಮ್ ಐದಾರು ಶಬ್ದವನ್ನು ನೀವು ಬರೆಯುವ ಅಭ್ಯಾಸವನ್ನು ಮಾಡಬೇಕು ಮಕ್ಕಳೇ. ಧನ್ಯವಾದ.